ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಜಾನಪದ ಜಾಣರ ವೇದಿಕೆ ಹರಪನಹಳ್ಳಿ ಇವರು ಈ ವಾರದ ಮೂಲ ಜಾನಪದ ಗೀತೆಯನ್ನು ಹೇಳಲು ಸ್ಪರ್ಧೆ ಇಟ್ಟಿದ್ದಾರೆ. ನಾನು ಕೂಡ ಒಂದು ಹಾಡನ್ನು ಹೇಳಲು ಇಷ್ಟಪಡುತ್ತೇನೆ. ನನ್ನ ಹೆಸರು ಶ್ರೀಮತಿ ಮಧು ಜೆ Koti, Gadag. ಮಗಳ ಮದುವೆಯ ಮಾಡಿ ಮೂತೊಂದು ಕಳಕೊಂಡೆ, ಜಗದಲ್ಲಿ ಹೆಣ್ಣು ಹಡೆದು ಕಷ್ಟವ ತಿಳಕೊಂಡೆ, ಕಷ್ಟವ ತಿಳಕೊಂಡೆ. ಮಗಳು ಉಂಡಾಡಿದ ದಿವಸವ ನೆನೆಸಿಕೊಂಡೆ, ಹಗಲಿರುಳು ಕಣ್ಣೀರು ಹಾಕಿ ಉಣದಾದೆ. ಮೊನ್ನೆ ಕರೆದೈವಾಗ ಎಷ್ಟಮ್ಮ ಕಣ್ಣೀರು, ಮೊನ್ನೆ ಕರೆದೈವಾಗ ಎಷ್ಟಮ್ಮ ಕಣ್ಣೀರು. ಸಣ್ಣವಳು ನನ್ನ ಮಗಳು ಮರಿವಳಿ ತವರೂರು, ಅಣ್ಣ ತಮ್ಮರ ಬಳಗ ಅವಳಿಗೆ ಬಾಳು. ಜನರು ಇನ್ನೂ ಮುಂದೆ ಪ್ರೀತಿಲಿ ಕಾಣೋರೆ, ಜನರು ಇನ್ನೂ ಮುಂದೆ ಪ್ರೀತಿಲಿ ಕಾಣುವರೆ. ಮಗಳ ಮದುವೆಯ ಮಾಡಿ ಮೂತೊಂದು ಕಳಕೊಂಡೆ, ಜಗದಲ್ಲಿ ಹೆಣ್ಣು ಹಡೆದು ಕಷ್ಟವ ತಿಳಕೊಂಡೆ, ಕಷ್ಟವ ತಿಳಕೊಂಡೆ. ಮಲ್ಲಿಗೆ ಹೂವಿನಂತೆ ತವರಲ್ಲಿ ಬೆಳೆದವಳು, ಕಲ್ಲಿದೆ ಅತ್ತೆ ಕೈಯಲ್ಲಿಗೆ ಹಳೇನೋ. ಅಲ್ಲಿಯ ತೆರನಾಗಿ ಸೊರಗಿ ಸಣ್ಣಾಗಿಯಳು, ನಿತ್ಯ ಮನೆ ಕೆಲಸದಲ್ಲಿ ಹೊತ್ತಿಗೆ ಕೂಳಿಲ್ಲ. ಅತ್ತು ಕರೆದರು ಅವಳ ಕೇಳುವರಾರಲ್ಲಿ, ಅತ್ತು ಕರೆದರು ಅವಳ ಕೇಳುವರಾರಲ್ಲಿ. ನೆತ್ತಿಯಲ್ಲಿ ಕೊಡ ಹೊತ್ತು ನೀರು ತರುವಾಗಲ್ಲಿ, ಒತ್ತಿ ಬರುವ ಕಣ್ಣೀರು ಒರೆಸುವರಾರಲ್ಲಿ, ಒತ್ತಿ ಬರುವ ಕಣ್ಣೀರು ಒರೆಸುವರಾರಲ್ಲಿ. ಮಗಳ ಮದುವೆಯ ಮಾಡಿ ಮೂತೊಂದು ಕಳಕೊಂಡೆ, ಜಗದಲ್ಲಿ ಹೆಣ್ಣು ಹಡೆದು ಕಷ್ಟವ ತಿಳಕೊಂಡೆ, ಕಷ್ಟವ ತಿಳಕೊಂಡೆ. ನಾದಿನಿ ನೆಗೆಣ್ಣಿರ್ಲಿ ನಗುತ್ತ ಬಾಳುವುದುಂಟು, ಜಗಳಾಡಿ ಹೊಡೆದರೆ ಸಂತೈ ಪರಾರುಂಟು. ಮುಗಿಲಲ್ಲಿ ಮಂಜಿನ ಹೊಗೆ ತುಂಬಿ ಬಯಲಾದಂತೆ, ಮುಗಿಲಲ್ಲಿ ಮಂಜಿನ ಹೊಗೆ ತುಂಬಿ ಬಯಲಾದಂತೆ, ಹೆಣ್ಣಿನ ಬಾಳೋಳು ಕನಸಿನ ಸಂತೆ. ಹಡೆಯುವ ತನಕ ಹೆಣ್ಣಿನ ಬಾಳುಗಳು, ಹಡೆಯುವ ತನಕ ಹೆಣ್ಣಿನ ಬಾಳುಗಳು, ಹಡೆದರು ತಪ್ಪದು ಆಳಿನ ಬಾಳೋಳು, ಹಡೆದರು ತಪ್ಪದು ಬಾಳಿನ ಬಾಳೋಳು. ಮಗಳ ಮದುವೆಯ ಮಾಡಿ ಮೂತೊಂದು ಕಳಕೊಂಡೆ. ಜಗದಲ್ಲಿ ಹೆಣ್ಣು ಹಡೆದು ಕಷ್ಟವ ತಿಳಕೊಂಡೆ, ಕಷ್ಟವ ತಿಳಕೊಂಡೆ. ಒಡೆಯನದ ಗಂಡ ಪ್ರೀತಿ ಇದ್ದ ಮೇಲೆ, ಒಡೆಯನದ ಗಂಡ ಪ್ರೀತಿ ಇದ್ದ ಮೇಲೆ ಅಡಿಗಡೆ ಹೊಡೆದರೆ ಯಾತಕ್ಕೆ ಬಾಳು? 10-16 ವರ್ಷ ಎತ್ತಿ ಆಡಿದ ಪ್ರೀತಿ, 10-16 ವರ್ಷ ಎತ್ತಿ ಆಡಿದ ಪ್ರೀತಿ ಮತ್ತೊಂದ ಮನೆಯಲ್ಲಿ ತುಂಬಿದೆ ನಾ ಶಿವನೇ. ಮುತ್ತೈದೆಯನ ಮಗಳ ಯೋಗಕ್ಷೇಮವನ್ನು, ಮುತ್ತೈದೆಯನ ಮಗಳ ಯೋಗಕ್ಷೇಮವನ್ನು ಕಾಪಾಡೋ ದೇವಾ ಶಿವ ಬಸವೇಶ, ಕಾಪಾಡೋ ದೇವಾ ಶಿವ ಬಸವೇಶ. ಮಗಳ ಮದುವೆಯ ಮಾಡಿ ಮೂತೊಂದು ಕಳಕೊಂಡೆ. ಜಗದಲ್ಲಿ ಹೆಣ್ಣು ಹಡೆದು ಕಷ್ಟವ ತಿಳಕೊಂಡೆ, ಕಷ್ಟವ ತಿಳಕೊಂಡೆ. ಮಗಳ ಮದುವೆಯ ಮಾಡಿ ಮೂತಂದು ಕಳಕೊಂಡೆ. ಜಗದಲ್ಲಿ ಹೆಣ್ಣು ಹಡೆದು ಕಷ್ಟವ ಕಳಕೊಂಡೆ, ಕಷ್ಟವ ತಿಳಕೊಂಡೆ. ಜಗಳ ಮದುವೆಯ ಮಾಡಿ ಮೂತೊಂದು ಕಳಕೊಂಡೆ. ಧನ್ಯವಾದಗಳು.